ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಸೇರಿ ಎರಡೂವರೆ ತಿಂಗಳು ಸಮೀಪಿಸ್ತಾ ಇದೆ. ಹಾಸಿಗೆ ದಿಂಬಿಗಾಗಿ ಈ ಹೊತ್ತಿಗೂ ದಾಸ ಹೋರಾಟ ಮಾಡ್ತಿದ್ದಾರೆ. ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿಯ ಮುಂದೆ ಈಗಾಗಲೇ ತಮ್ಮ ಅಳಲನ್ನ ತೋಡ್ಕೊಂಡಿರುವ ದರ್ಶನ್ಗೆ ಬಯಸಿದ್ದೆಲ್ಲ ಸಿಗಲ್ಲ ಅಂತ ಅಂದಾಜಿಸಲಾಗಿದೆ. ಈಗಾಗಲೇ ಕಾನೂನು ಸೇವಾ ಪ್ರಾಧಿಕಾರವು ಕೋರ್ಟ್ಗೆ ವರದಿ ಕೊಟ್ಟಿದ್ದು, ಆ ವರದಿ ದರ್ಶನ್ ಪರವಾಗಿ ಬಂದಿಲ್ಲ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ದರ್ಶನ್ಗೆ ನರಕದಿಂದ ಮುಕ್ತಿ ಇಲ್ವಾ? ಈಗ ಬರ್ತಿದೆ ಸ್ಟೋರಿ.
ದಾಸನಿಗೆ ಹಾಸಿಗೆ ದಿಂಬು, ಕೊನೆಗೂ ಸಿಗೋದು ಚೊಂಬು. ನರಕ ತಪ್ಪಲಿಲ್ಲ, ನಾಕ ಸಿಗಲಿಲ್ಲ, ಹುಡುಗಿತಲ್ಲ ದರ್ಶನ್ ಇಂಬು. ಎರಡೂವರೆ ತಿಂಗಳಿಂದ ದಿಂಬು ಮತ್ತು ಹಾಸಿಗೆಗಾಗಿ ನಟ ದರ್ಶನ್ ಕೋರ್ಟ್ನಲ್ಲಿ ಹೊಡೆದಾಡ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲು ಸಿಬ್ಬಂದಿ ತಮಗೆ ಕನಿಷ್ಠ ಸೌಲಭ್ಯ ನೀಡ್ತಿಲ್ಲ ಅಂತ ಪದೇ ಪದೇ ದರ್ಶನ್ ಆರೋಪ ಮಾಡ್ತಾ ಇದ್ದಾರೆ. ಜೈಲು ಸಿಬ್ಬಂದಿ ಕಿರುಕುಳ ತಾಳದೆ ವಿಷ ಕೊಡಿ ಅಂತನೂ ದರ್ಶನ್ ಕೇಳಿದ್ರು. ಆ ಮಟ್ಟಿಗೆ ದರ್ಶನ್ಗೆ ನರಕ ತೋರಿಸ್ತಾ ಇದ್ದಾರೆ ಜೈಲು ಸಿಬ್ಬಂದಿ. ಅದರಿಂದ ಪಾರಾಗಲು ದರ್ಶನ್ ನಾನಾ ರೀತಿಯ ಕಸರತ್ತುಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಯಾವುದೂ ವರ್ಕೌಟ್ ಆಗುವಂತೆ ಕಾಣ್ತಾ ಇಲ್ಲ. ದರ್ಶನ್ಗೆ ಬೆನ್ನು ನೋವು ಮತ್ತೆ ಶುರುವಾಗಿದೆ. ದೇಹದ ನಾನಾ ಭಾಗಗಳಿಗೆ ಏಟು ಮಾಡಿಕೊಂಡಿದ್ದರಿಂದ ಮತ್ತು ಶಸ್ತ್ರಚಿಕಿತ್ಸೆಯಲ್ಲೂ ದರ್ಶನ್ ಭಾಗಿಯಾಗಿದ್ದರಿಂದ ಚಳಿ ಮತ್ತು ಮಳೆಯನ್ನ ಅವರ ದೇಹ ತಡೆದುಕೊಳ್ಳೋದಿಲ್ಲ. ಹಾಗಾಗಿ ಮತ್ತೊಂದು ಜೊತೆ ದಿಂಬು ಮತ್ತು ಹಾಸಿಗೆ ಕೇಳಿದರು ದರ್ಶನ್. ಎರಡು ತಿಂಗಳಿಂದ ಅವರು ಬೇಡಿಕೆ ಇಟ್ಟಿದ್ರು, ಈವರೆಗೂ ಹಾಸಿಗೆ ಮತ್ತು ದಿಂಬು ಸಿಕ್ಕಿಲ್ಲ. ಕೋರ್ಟ್ನಲ್ಲಿ ಈ ಕೇಸ್ ಮುಂದೆ ಹೋಗುತ್ತಲೇ ಇದೆ. ಸಹಜವಾಗಿಯೇ ದರ್ಶನ್ಗೆ ಆತಂಕವಾಗಿದೆ. ದರ್ಶನ್ಗೆ ನೀಡಲಾದ ಸವಲತ್ತನ್ನು ಪರಿಶೀಲಿಸಲು ಮಾನ್ಯ ನ್ಯಾಯಾಲಯ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿಗೆ ಹೇಳಿತ್ತು. ಈಗಾಗಲೇ ಜೈಲಿಗೆ ಭೇಟಿ ನೀಡಿ ಅವರು ವರದಿಯನ್ನ ಕೋರ್ಟ್ಗೆ ಸಲ್ಲಿಸಿದ್ದಾರೆ. ವರದಿ ದರ್ಶನ್ ಪರವಾಗಿ ಬಂದಿಲ್ವಂತೆ. ಹಾಗಾಗಿ ಮತ್ತೆ ದರ್ಶನ್ಗೆ ಟೆನ್ಷನ್ ಶುರುವಾಗಿದೆ. ವರದಿಯ ಮೇಲೆ ವಾದ ಮಾಡೋದನ್ನ ದರ್ಶನ್ ಪರ ವಕೀಲರು ಈಗಾಗಲೇ ಕೇಳಿಕೊಂಡಿದ್ದಾರೆ. ಏನೇ ವಾದ ಮಾಡಿದ್ರೂ ದಿಂಬು ಹಾಸಿಗೆ ಸಿಗೋದು ಅನುಮಾನ ಎನ್ನಲಾಗ್ತಾ ಇದೆ. ಈಗಾಗಲೇ ಎಲ್ಲ ಸೌಲಭ್ಯವನ್ನು ದರ್ಶನ್ಗೆ ನೀಡಿದ್ದಾಗಿ ಜೈಲಧಿಕಾರಿಗಳು ವರದಿ ನೀಡಿದ್ದಾರೆ. ಹೆಚ್ಚಿಗೆ ಕೇಳಲಾದ ಸವಲತ್ತುಗಳನ್ನು ಕೊಡಲು ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ ಕೈ ತೊಳೆದುಕೊಂಡಿದ್ದಾರೆ. ಒಂದು ವೇಳೆ ದರ್ಶನ್ ಪರವಾಗಿ ಜಡ್ಜ್ಮೆಂಟ್ ಬಾರದೇ ಇದ್ದರೂ ಮತ್ತಷ್ಟು ನರಕ ಅನುಭವಿಸೋದು ಖಂಡಿತ. ಎಲ್ಲವೂ ನ್ಯಾಯಾಧೀಶರ ಮೇಲೆಯೇ ನಿಂತಿದೆ. Sharanu Hulluru, entertainment bureau, Public T V.